ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಇಲಾಖೆ ಆರಂಭಿಸಿದ್ದ ಸಕಾಲಿಕ ಯೋಜನೆ ಈಗ ಫಲ ನೀಡುತ್ತಿದ್ದು, ಈ ಯೋಜನೆ ಸಹಾಯ ಪಡೆದು 62 ಮಂದಿ ಸರ್ಕಾರಿ ಉದ್ಯೋಗ ಗಿಟ್ಟಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಲಾಖೆಯು ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಸಿಖ್, ಪಾರ್ಸಿ ಹಾಗೂ ಜೈನ ಸಮುದಾಯದ ಅಭ್ಯರ್ಥಿಗಳಿಗಾಗಿ ಐಎಎಸ್, ಕೆಎಎಸ್ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯಲು ಆಸಕ್ತಿ ಇರುವವರಿಗೆ ವಸತಿ ಸೌಕರ್ಯಗಳ ಸಹಿತ ಕೋಚಿಂಗ್ ನೀಡುವ ಯೋಜನೆಯನ್ನು 2023ರ ಅಕ್ಟೋಬರ್ನಲ್ಲಿ ಜಾರಿಗೆ ತಂದಿತ್ತು. ಬೆಂಗಳೂರಿನ ಯಲಹಂಕ ಸಮೀಪ ನಿರ್ಮಿಸಲಾಗಿದ್ದ ಹಜ್ ಭವನದಲ್ಲಿ ಪ್ರತಿಷ್ಠಿತ ಸಂಸ್ಥೆಗಳ ಮೂಲಕ ಸುಮಾರು 10 ತಿಂಗಳ ವಸತಿ ಸಹಿತ ಕೋಚಿಂಗ್ ತರಬೇತಿ ನೀಡಲಾಗುತ್ತಿತ್ತು. ಜೊತೆಗೆ ಗ್ರಂಥಾಲಯ ಹಾಗೂ ಇತರ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತಿತ್ತು. ಒಟ್ಟು 438 ಜನರು ಈ ಕೋಚಿಂಗ್ ಪ್ರಯೋಜನ ಪಡೆದುಕೊಂಡಿದ್ದು, ಅವರಲ್ಲಿ 62 ಅಭ್ಯರ್ಥಿಗಳು ಸರ್ಕಾರಿ ಉದ್ಯೋಗ ಗಿಟ್ಟಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಲ್ಲಿ ತರಬೇತಿ ಪಡೆದವರು ಪೊಲೀಸ್ ಇಲಾಖೆ, ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ, ಲೋಕೋಪಯೋಗಿ ಇಲಾಖೆ, ಕಾರ್ಮಿಕ ಇಲಾಖೆ, ಗುಪ್ತಚರ ವಿಭಾಗ, ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್, ರೇಷ್ಮೆ ಇಲಾಖೆ, ಸಿಆರ್ಪಿಎಫ್, ನಗರ ಸಶಸ್ತ್ರ ಮೀಸಲು ಪಡೆಗಳಲ್ಲಿ ಉದ್ಯೋಗ ಪಡೆದುಕೊಂಡಿದ್ದಾರೆ. ಪ್ರಸ್ತುತ ಮನೋಜ್ ಜೈನ್ ಅವರು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ಕಾರ್ಯದರ್ಶಿಯಾಗಿ, ಜಿಲಾನಿ ಎಚ್ ಮೊಕಾಶಿ ಅವರು ನಿರ್ದೇಶಕರಾಗಿ ಕರ್ತವ್ಯದಲ್ಲಿದ್ದಾರೆ. ಈ ಯೋಜನೆ ಬಗ್ಗೆ ಅಧಿಕಾರಿಗಳು ಹಾಗೂ ಫಲಾನುಭವಿಗಳು ಏನು ಹೇಳುತ್ತಾರೆ, ಅವರಿಂದಲೇ ಕೇಳೋಣ ಬನ್ನಿ.
ನಾವು ಊರಲ್ಲಿದ್ದರೆ ಬೇರೆ ಬೇರೆ ಸಮಸ್ಯೆಗಳು ಇರುತ್ತೆ, ಮನೆ ಸಮಸ್ಯೆಗಳಾಗಿರ್ಬೋದು, ಫ್ರೆಂಡ್ಸ್ ಜೊತೆ ತಿರುಗಾಡೋದು, ಫ್ಯಾಮಿಲಿ ಎಲ್ಲ ಅಂತ ನೋಡ್ಕೊಳ್ಬೇಕಾಗುತ್ತೆ. ಬಟ್ ಒಂದು ಕಡೆಯಿಂದ ನಾವು ಬಂದು ಈ ಕಡೆ ಶಿಫ್ಟ್ ಆಗಿಬಿಟ್ರೆ ಇಲ್ಲೇ ಒಂದು ಪರಿಸರ ಹೇಗಿದೆ ಅಂದರೆ ಮನೆಗಿಂತಲೂ ತುಂಬ ಚೆನ್ನಾಗಿದೆ. ಆ ಒಂದು ಪರಿಸರದಲ್ಲಿ ನಾವು ಕಲಿಯೋಕ್ಕೆ ಒಂದು ಒಳ್ಳೆಯ ಅವಕಾಶವೂ ಸಿಗುತ್ತೆ. ಪ್ಲಸ್ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಕೂಡ ಒಳ್ಳೆಯ ಫ್ಯಾಕಲ್ಟೀಸ್ಗಳನ್ನು ನಮಗೆ ಕೊಡ್ತಾ ಇದ್ದಾರೆ. ಈಗ ನಾವು ಪಡ್ಕೊಳ್ಳೋಂಥ ಸೌಲಭ್ಯಗಳು ಭಾಳಷ್ಟು ಏನಂತ ಐಷಾರಾಮಿ ಅಂತ ಹೇಳ್ಬೋದು, ಅಂದರೆ ಕಾಸ್ಟ್ಲಿಯೆಸ್ಟ್ ಆಗಿದ್ದಾವೆ. ನಾವು ಇದನ್ನೇ ಹೊರಗಡೆ ಏನಾದರೂ ತೊಗೊಳ್ಳೋಕೆ ಹೋದರೆ ತಿಂಗಳಿಗೆ 10,000 ರಿಂದ 12,000 ರೂಪಾಯಿವರೆಗೂ ಆದರೂ ನಾವು ಸ್ಪೆಂಡ್ ಮಾಡ್ಬೋದಿತ್ತು. ಆದರೂ ಕೂಡ ಇಷ್ಟೊಂದು ಒಂದು ಆರಾಮದಾಯಕವಾದಂಥ ಮತ್ತು ಒಳ್ಳೆ ಅನುಕೂಲಕರವಾದಂಥ ಒಂದು ಸೌಲಭ್ಯಗಳು ನಮಗೆ ಬಹುಶಃ ಸಿಗಲಿಕ್ಕೆ ಇಲ್ಲ. ಕೊನೆಯದಾಗಿ ಹೇಳಬೇಕಂದ್ರೆ ಅಲ್ಪಸಂಖ್ಯಾತ ಇಲಾಖೆ ಮತ್ತು ಕರ್ನಾಟಕ ಸರ್ಕಾರದಿಂದ ಈ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ದೇಶದಲ್ಲೇ ಮೊದಲನೇ ಬಾರಿಗೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಶಿಕ್ಷಣವನ್ನು ಪಡೀಲಿಕ್ಕೆ ನಮಗೆಲ್ಲ ಅವಕಾಶ ಮಾಡಿಕೊಟ್ಟಿರುವಂಥ ಮಾನ್ಯ ಸಚಿವರಾಗಿರುವಂಥ BZ Zameer Ahmed ಸಾಹೇಬರಿಗೆ ಈ ಸಂದರ್ಭದಲ್ಲಿ ನಾವು ತುಂಬ ಹೃದಯದ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಸರ್.
ಆ್ಯಕ್ಚುಲಿ ನಾನು ನನ್ನ ಗ್ರ್ಯಾಜುಯೇಷನ್ ಆಗೋಕ್ಕಿಂತ ಮುಂಚೆನೇ ನನಗೆ ಇದೊಂದು ಐಡಿಯಾ ಇತ್ತು. ಏನು ಅಂದರೆ, ಮೈನಾರಿಟಿ ಡಿಪಾರ್ಟ್ಮೆಂಟಿಂದ ಪ್ರತಿ ವರ್ಷವೂ ಸಹ ಆಸ್ಪಿರೆಂಟ್ಸಿಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ ಮತ್ತು ಎಕ್ಸಾಮಲ್ಲಿ ಮೆರಿಟಲ್ಲಿ ಪಾಸ್ ಆಗಿರೋರಿಗೆ ಬೇರೆ ಬೇರೆ ಕೋಚಿಂಗ್ಸಲ್ಲಿ ಅವರ ಎಜುಕೇಷನನ್ನು ಸ್ಪಾನ್ಸರ್ ಮಾಡ್ತಾರೆ ಅಂತ ಗೊತ್ತಿತ್ತು.
ನಾನು 2 ವರ್ಷದಿಂದ ಬೆಂಗಳೂರಲ್ಲಿ ಇದ್ದೇನೆ. ಸೊ ಈ ಕೋಚಿಂಗ್ ಇಂಡಸ್ಟ್ರಿ ಎಷ್ಟು ದೊಡ್ಡದಾಗಿದೆ, ಎಷ್ಟು ಕಮರ್ಷಿಯಲೈಸ್ಡ್ ಆಗಿದೆ, ಈ ರೀತಿ ಇರುವಂಥ ಸಿಚುವೇಶನ್ ಅಲ್ಲಿ ಈ ಮೈನಾರಿಟಿ ಡಿಪಾರ್ಟ್ಮೆಂಟ್ ಇಂದ ಸ್ಟೂಡೆಂಟ್ಸಿಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ಅಪಾರ್ಚುನಿಟಿ ಇದೆ ಅಂತ ಗೊತ್ತಾಗಿದ ತಕ್ಷಣ ನಾವಿಲ್ಲಿಗೆ ಬಂದಿದ್ದು. ಆಸ್ ಎಕ್ಸ್ಪೆಕ್ಟೆಡ್ ಇಲ್ಲಿ ಕೋಚಿಂಗ್ ಸಹ ಇದೆ, ರೆಸಿಡೆನ್ಸ್ ಸಹ ಇದೆ, ಒಳ್ಳೆ ಫುಡ್ ಫೆಸಿಲಿಟಿ ಇದೆ. ಅದೆಲ್ಲದಕ್ಕೂ ಮಿಗಿಲಾಗಿ ಒಂದು ಲೈಬ್ರರಿ ಆಗಿರಬಹುದು, ಬರೀ ಕೇವಲ ಓದ್ಲಿಕ್ಕಷ್ಟೇ ವ್ಯವಸ್ಥೆ ಅಲ್ಲ, ಬುಕ್ಸ್ ಅನ್ನು ಸಹ ಪ್ರೊವೈಡ್ ಮಾಡುವಂತ, ಅಂದ್ರೆ ಗ್ರಾಸ್ ರೂಟ್ ಲೆವೆಲ್ ಇಂದ ಏನೇನ್ ಅವಶ್ಯಕತೆಗಳಿದಾವೋ ಆ ಎಲ್ಲಾ ಅವಶ್ಯಕತೆಗಳಿಂದ ಹಿಡಿದು ಟಾಪ್ ವರ್ಗು ಏನ್ ಕೋಚಿಂಗ್ ಬೇಕು, ಯಾವ ರೀತಿಯಾಗಿರ್ತಕ್ಕಂಥ ಮೆಂಟರ್ಶಿಪ್ ಬೇಕು, ಯಾವ ರೀತಿಯಾಗಿರ್ತಕ್ಕಂಥ ಮೋಟಿವೇಶನ್ ಬೇಕು, ಆ ಮೋಟಿವೇಶನ್ ಅನ್ನ ಹೇಗೆ ಕಂಟಿನ್ಯೂ ಮಾಡ್ಬೇಕು, ಪ್ರತಿಯೊಂದನ್ನು ಸಹ ನಮ್ಗೆ ಕೋಚಿಂಗ್ ಸೆಂಟರ್ ಅಲ್ಲಿ ಇಲ್ಲಿ ಕೊಡ್ಲಾಗ್ತಾ ಇದೆ.
ಇದು ಜುಲೈ 2023 ಬಜೆಟ್ನಲ್ಲಿ ಹಜ್ ಭವನ್, ನಮ್ಮದು ಒಂದು ಹಜ್ ಭವನ್ ಭಾಳ ಒಳ್ಳೆ ಬಿಲ್ಡಿಂಗ್ ಇದೆ ಯಲಹಂಕನಲ್ಲಿ. ಮೋರ್ ದೆನ್ 100 ರೂಮ್ಸ್ನಲ್ಲಿ 500 ಜನ ವಾಸ ಮಾಡಬಹುದು ಎಟ್ ಎ ಟೈಮ್. ಸೊ ಇದು ಭಾಳ ಒಳ್ಳೆ ಹಜ್ ಭವನ್ ಕನ್ಸ್ಟ್ರಕ್ಷನ್ ಇತ್ತು. It was not use for 10 months in a year. ಹಜ್ ಟೈಮ್ಗೆ ಇದು ಯೂಸ್ ಆಗ್ತಾ ಇತ್ತು. So in July 2023 Government of Karnataka ಸನ್ಮಾನನೀಯ ಮುಖ್ಯಮಂತ್ರಿಯವರು, ಆಮೇಲೆ ನಮ್ಮ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಸಚಿವರು ಇದು ಡಿಸೈಡ್ ಮಾಡಿದರು ಕಿ for the minority community IAS, KAS, ಆಮೇಲೆ ಬೇರೆ ಬೇರೆ ಗೌರ್ಮೆಂಟ್ ಎಕ್ಸಾಮ್ ಸಲುವಾಗಿ ಇದು ಮೈನಾರಿಟಿ ಸ್ಟೂಡೆಂಟ್ಗಳಿಗೆ ಒಂದು ಸೌಲಭ್ಯ ಕೊಡಬಹುದು. ರೆಸಿಡೆನ್ಷಿಯಲ್ ಫೆಸಿಲಿಟಿ, ಊಟ ಫೆಸಿಲಿಟಿ, ಆಮೇಲೆ in house education, training, coaching facility ಎಲ್ಲ ಕೊಡಬಹುದು. ಈ ಸಲುವಾಗಿ ನಮ್ಮ ಬಜೆಟ್ ಘೋಷಣೆ ಆಯಿತು. ಬಜೆಟ್ ಘೋಷಣೆ ಪ್ರಕಾರ ಡಿಪಾರ್ಟ್ಮೆಂಟಿಂದ ಅಪ್ಲಿಕೇಶನ್ ಕರೆಯಲಾಗಿತ್ತು. ಆ ಅಪ್ಲಿಕೇಶನ್ನಲ್ಲಿ ಮೋರ್ ದೆನ್ 10,000 ಜನ ಭಾಗವಹಿಸಿದರು. ಆಮೇಲೆ ಅವ್ರದ್ದು ಎಕ್ಸಾಮ್ ತಗೊಂಡು 438 ಜನ ಸೆಲೆಕ್ಟ್ ಮಾಡಿ ಅವರಿಗೆ ಇನ್ ಹೌಸ್ ಅರೇಂಜ್ಮೆಂಟ್ ಕೊಟ್ಟಿದೆ. ಆ 438ನಲ್ಲಿ ಗರ್ಲ್ಸ್ ಇತ್ತು, ಬಾಯ್ಸ್ ಇದ್ದರು. ಇಬ್ಬರ ಸಲುವಾಗಿ ಬೇರೆ ಬೇರೆ ಫ್ಲೋರ್ನಲ್ಲಿ ಎಲ್ಲ ವ್ಯವಸ್ಥೆ ಮಾಡಿದೆ. ಆಮೇಲೆ ಊಟ ವ್ಯವಸ್ಥೆ ಸಹ ಮಾಡಿದೆ. Vegetarian food or non veg food ಎಲ್ಲ ಮೈನಾರಿಟಿ ಕಮ್ಯುನಿಟಿಯಲ್ಲಿ ಬರಲಿ, ತಯಾರಿ ಮಾಡಲಿ, ಪ್ರಿಪ್ರೇಷನ್ ಮಾಡಲಿ ಸಲುವಾಗಿ ಫುಲ್ ವ್ಯವಸ್ಥೆ ಮಾಡಿದ್ದೀನಿ. ಆಮೇಲೆ ರೆಪ್ಯುಟೇಟೆಡ್ ಆರ್ಗನೈಸೇಷನ್ ಮುಖಾಂತರ ಅವರಿಗೆ IAS, KAS coaching ಸಹ ಕೊಟ್ಟಿದ್ದೀನಿ. ಈ ಕೋಚಿಂಗ್ ರಿಸಲ್ಟ್ ಫಲ್ಸರು 438 ಸ್ಟೂಡೆಂಟ್ನಲ್ಲಿ ಇದು ಫಸ್ಟ್ ಇಯರ್ ಮುಗಿದವರೆಗೆ ಆಲ್ರೆಡಿ 61, 62 ಸ್ಟೂಡೆಂಟ್ಸ್ಗೆ ಗೌರ್ಮೆಂಟ್ ಜಾಬ್ ಸಿಕ್ಕಿದೆ. ಇದು ಬೇರೆ ಬೇರೆ PSI ಆಗಲಿ, PC ಆಗಲಿ, ಡಿಸ್ಟ್ರಿಕ್ಟ್ ರಿಸರ್ವ್ ಫೋರ್ಸ್ ಆಗಲಿ, ಕೋಆಪರೇಟಿವ್ ಡಿಪಾರ್ಟ್ಮೆಂಟ್, CRPF, ಲೇಬರ್ನಲ್ಲಿ 61 ಜನ ಆಲ್ರೆಡಿ ಗೌರ್ಮೆಂಟ್ ಜಾಬ್ನಲ್ಲಿ ಸೆಲೆಕ್ಷನ್ ಆಗಿದೆ. ಆಮೇಲೆ ಅವರು KAS exam and IAS exam ಸಲುವಾಗಿ ಸಹ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಒಂದು ಹುಡುಗರಿಗೆ IAS prelims ಆಗಿ ಅವರಿಗೆ ಅವರು ಮೇನ್ಸ್ ಎಕ್ಸಾಮ್ ಕೊಡ್ತಾ ಇದ್ದಾರೆ. ಆಮೇಲೆ ಆಲ್ಮೋಸ್ಟ್ KPSC exam ಸಲುವಾಗಿ ಅವರು ಅಪಿಯರ್ ಆಗಿದ್ದರು. ನಾವು ಪೋಸ್ಟ್ಪೋನ್ ಆಗಿ ಡಿಸೆಂಬರ್ನಲ್ಲಿ 78 ಜನ KPSC exam ಸಲುವಾಗಿ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಆ ರಿಸಲ್ಟ್ನಲ್ಲಿ ನಮ್ಮದು ಒಳ್ಳೆ ಹಜ್ ಭವನ್ನಲ್ಲಿ ರಿಸಲ್ಟ್ ಬರಬಹುದು. ಇದು ಫಸ್ಟ್ ಟೈಮ್ ಥರ ಇನ್ ಹೌಸ್, ಕರ್ನಾಟಕನಲ್ಲಿ ಫಸ್ಟ್ ಟೈಮ್ ಇನ್ ಹೌಸ್ ಇದು by managed by the department. ಆ ಪ್ರಕಾರ IAS KAS ಸಲುವಾಗಿ, ಆಮೇಲೆ ಬೇರೆ ಬೇರೆ ಗೌರ್ಮೆಂಟ್ ಎಕ್ಸಾಮ್, ಬ್ಯಾಂಕ್ ಎಕ್ಸಾಮ್ ಸಲುವಾಗಿ ಎಲ್ಲ ಪ್ರಿಪ್ರೇಷನ್ ಸಲುವಾಗಿ ವ್ಯವಸ್ಥೆ ಮಾಡ್ತಾ ಇದ್ದೀನಿ. And the result is very encouraging and motivating. 61 ಹುಡುಗರಿಗೆ ಒಂದು ವರ್ಷಕ್ಕೆ ಇದು ಜಾಬ್ ಸಿಗೋ ಭಾಳ ಗರ್ವದ ವಿಷಯ ಸಂದರ್ಭದಲ್ಲಿ ಇದು ಹೇಳ್ತಾ ಇದ್ದೀನಿ. ಆಮೇಲೆ KASನಲ್ಲಿ ಅವರು ಸೆಲೆಕ್ಟ್ ಆಗ್ಬೋದು. ಆಮೇಲೆ ಅವರ ಪ್ರತಿ ಹುಡುಗರಿಗೆ 10 ತಿಂಗಳ ಹ್ಯಾಂಡ್ ಹೋಲ್ಡಿಂಗ್ ಕೊಡ್ತೀನಿ. ಕೋಚಿಂಗ್ ವೋಚಿಂಗ್ ಎಲ್ಲ ಕೊಟ್ಟು, ನೋಟ್ಸ್ ಕೊಟ್ಟು, ಆನ್ಲೈನ್ ಅವರಿಗೆ ಲಿಂಕ್ ಕೊಟ್ಟು, ಆಮೇಲೆ ಇನ್ನೊಂದು ಸಲ ವಾಪಸ್ ಇದು 24-25 ಸಲುವಾಗಿ 300 ಸ್ಟೂಡೆಂಟ್ಸ್ಗೆ ವಾಪಸ್ ಅಡ್ಮಿಷನ್ ಕೊಡ್ತಾ ಇದ್ದೀನಿ.
ಸರ್, ಈ ಯೋಜನೆ ನಿಮಗೆ ಪ್ಲ್ಯಾನ್ ಆ ಥರ ಯೂಸ್ ಮಾಡ್ಕೋಬೋದು ಅಂತ ಹೆಂಗೆ ಹೊಳೆಯಿತು ಅಂತ?
ಇದು ಎಲ್ಲ ನಮ್ಮ ಡಿಪಾರ್ಟ್ಮೆಂಟ್ಗೆ ನಮ್ಮ ಮಾನನೀಯ ಸಚಿವರ ಮುಖಾಂತರ ಇದು ಎಲ್ಲ ಮೀಟಿಂಗ್ ಆಗಿತ್ತು. ಮೀಟಿಂಗ್ನಲ್ಲಿ ಚರ್ಚೆ ಆಗಿ ನಮ್ಮ ಸಚಿವರು, ನಾನು, ನಮ್ಮ ಡೈರೆಕ್ಟರ್ ಅವರು ಎಲ್ಲ ಟೀಮ್ ವರ್ಕ್ ಮಾಡಿ ಇದು ಯಾವ ಪ್ರಕಾರ ಇದು ನಮ್ಮದು ಏನು ಅಸೆಟ್ ಇದೆ ಡಿಪಾರ್ಟ್ಮೆಂಟ್ದು, ಇದು ಏನು ಆಪ್ಟಿಮಮ್ ಯುಟಿಲೈಸೇಷನ್ ಯಾವ ಪ್ರಕಾರ ಮಾಡೋ ಸಂದರ್ಭದಲ್ಲಿ ಇದು ಡಿಸಿಷನ್ ಆಯಿತು.
ಸರ್, ಇದು ಇಂಥ ಯೋಜನೆಗಳನ್ನು ಯಾವ ಥರ ಇನ್ನೂ ಇಫೆಕ್ಟಿವ್ ಆಗಿ ಯೂಸ್ ಮಾಡ್ಕೋಬೋದು ಅಂತ ಕಮ್ಯುನಿಟಿಗೆ ಮೆಸೇಜ್ ಕೊಡ್ತೀನಿ.
ಇದು ಪ್ರತಿ ವರ್ಷ ಸೇಮ್ ಆ ಪ್ರಕಾರ not only ಅವ್ರ ಜೊತೆಗೆ ಹಜ್ ಭವನ್ಗೆ ಇದು ಹಜ್ ಭವನ್ ಬಿಲ್ಡಿಂಗ್ ಏನಿದೆ 100 ರೂಮ್ಸ್ ಇದೆ, ಇದು ಮಲ್ಟಿಪಲ್ ಯೂಸ್ ಸಲುವಾಗಿ ಆಪ್ಟಿಮಮ್ ಯುಟಿಲೈಸೇಷನ್ ಆಗಕ್ಕೆ ಸಲುವಾಗಿ not only student ಸಲುವಾಗಿ ಇದು ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಆಮೇಲೆ ಜೊತೆಗೆ ಟೀಚರ್ಸ್ ಟ್ರೈನಿಂಗ್ ಕೋರ್ಸ್, ನಮ್ಮದು MDRS school, ಮ್ಯಾಮ್ಸ್ ಸ್ಕೂಲ್ನಲ್ಲಿ ಟೀಚರ್ಸ್ ಇದೆ, ಅವರಿಗೆ ಅಪ್ಗ್ರೇಡೇಷನ್ ಟ್ರೈನಿಂಗ್ ಸಲುವಾಗಿ ಅವರಿಗೆ ಈ ಹಜ್ ಭವನ್ನಲ್ಲಿ ಕರಿತಾ ಇದ್ದೀನಿ. ಆಮೇಲೆ ವಕ್ಫ್ ಬೋರ್ಡ್ ಮುಖಾಂತರ ಇದು ಮುತವಲಿ ಆಗಲಿ, ಮೌಲ್ವಿ ಆಗಲಿ, ಬೇರೆ ಅವರ ಆ ಪ್ರಕಾರ ಆಗಲಿ, that is also budget ಘೋಷಣೆ, ಅವರಿಗೆ ಸಹ ಟ್ರೈನಿಂಗ್ ಕೊಡ್ತಾ ಇದ್ದೀನಿ. So optimum utilisation of resources ಯಾವ ಪ್ರಕಾರ ಮೈನಾರಿಟಿ ಡಿಪಾರ್ಟ್ಮೆಂಟ್ಗೆ ಆಗಬೇಕು, ಈ ಸಲುವಾಗಿ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀನಿ.
ಓಕೆ, ಫ್ಯೂಚರ್ ಪ್ಲ್ಯಾನ್ ಏನಾದರೂ ಇದೆ ಸರ್, ಹಜ್ ಭವನ್ ಇದೇ ಥರ ಯೂಸ್ ಮಾಡುವಂಥದ್ದು?
ಇದು ಕಂಟಿನ್ಯೂ ಸ್ಕೀಮ್ ಥರ IAS, KAS, ಆಮೇಲೆ ಬೇರೆ ಇನ್ನಿತರ ಏನು ಗೌರ್ಮೆಂಟ್ ಜಾಬ್ ಇದೆ, ಬ್ಯಾಂಕಿಂಗ್ ಜಾಬ್ ಇದೆ, ಆ ಪ್ರಕಾರ ಟ್ರೈನಿಂಗ್ ಕೊಡೋಕ್ಕೆ ಸಲುವಾಗಿ ಇದು ಫ್ಯೂಚರ್ ಕಂಟಿನ್ಯೂ ಮಾಡೋಕ್ಕೆ ಸಲುವಾಗಿ ಯೋಚನೆ ಮಾಡ್ತೀವಿ.
ಸರ್, ಈ ಯೋಜನೆಗೆ ಸರ್ಕಾರದಿಂದ ಎಷ್ಟು ಕೋಟಿ ಅನುದಾನ?
ನಮ್ಮದೇ ಮೈನಾರಿಟಿ ಡಿಪಾರ್ಟ್ಮೆಂಟ್ಗೆ ಸರ್ಕಾರದಿಂದ ವಿವಿಧ ಟ್ರೈನಿಂಗ್ ಪ್ರೋಗ್ರಾಮ್ ಸಲುವಾಗಿ 17 ಕೋಟಿ ಹಣ ಸಿಗ್ತಾ ಇದೆ. ಈ 17 ಕೋಟಿ ಹಣ ಸಲುವಾಗಿ ಇದು IAS KAS ಕೋಚಿಂಗ್ಗೆ 5 to 6 crore ಪ್ರತಿ ವರ್ಷ, because ಅವರಿಗೆ ಊಟ, ವಸತಿ ಎಲ್ಲ ಕೊಡಬೇಕು. ಆಮೇಲೆ ಲೈಬ್ರರಿ ವ್ಯವಸ್ಥೆ, computer online coach, digital library ವ್ಯವಸ್ಥೆ ಎಲ್ಲ ಮಾಡಬೇಕು, ಬುಕ್ಗಳು ಕೊಡಬೇಕು. ಸೊ ಇದು ಪ್ರತಿ ವರ್ಷ ಇದು 4ರಿಂದ 5 ಕೋಟಿ IAS coaching ಸಲುವಾಗಿ ಖರ್ಚಾಗುತ್ತೆ. ಆಮೇಲೆ ಜೊತೆಗೆ MDRS 11 12ಗೆ ಇಂಟಿಗ್ರೇಟೆಡ್ JEE NEET ಸಲುವಾಗಿ ಕೋರ್ಸ್ ಕೊಡ್ತಾ ಇದ್ದೀನಿ 11 12 PUC ಜೊತೆಗೆ. ಆಮೇಲೆ ಕಾಮರ್ಸ್ PUC ಜೊತೆಗೆ CLAT, CA foundation, banking exam ಸಲುವಾಗಿ ಎಕ್ಸಾಮ್ ಅವರಿಗೆ ಟ್ರೈನಿಂಗ್ ಕೊಡ್ತಾ ಇದ್ದೀನಿ. ಆ ಪ್ರಕಾರ ವಿವಿಧ ಟ್ರೈನಿಂಗ್ ಕೋರ್ಸ್ ಸಲುವಾಗಿ ಇದು ಟೋಟಲ್ 17 ಕೋಟಿ ಉಪಯೋಗ.
ಸರ್, ಈಗ ಸ್ಟಾರ್ಟಿಂಗ್ ನಿಮ್ಮ ನಿರೀಕ್ಷೆ ಇತ್ತಾ ಇಷ್ಟು ಮಂದಿ, 62 ಮಂದಿ ಅಭ್ಯರ್ಥಿಗಳು ಸೆಲೆಕ್ಟ್ ಆಗ್ತಾರಾ ಇಲ್ವಾ ಅಂತ?
ಇಲ್ಲ, ನಿರೀಕ್ಷೆ ಅಂತೂ ಇರಲಿಲ್ಲ. ಯಾಕಂದರೆ ಲಾಸ್ಟ್ ಟೈಮ್ ಏನಾಯ್ತಂದ್ರೆ ಬಜೆಟ್ ಪ್ಯಾರ ಜುಲೈನಾಗ ಆಯ್ತು. ಮತ್ತು ನಾವೆಲ್ಲ ಪ್ರೊಸೆಸ್ ಎಲ್ಲ ಮಾಡಿ, ಎಲ್ಲ ತರಬೇತಿ ಕೇಂದ್ರ ಎಸ್ಟಾಬ್ಲಿಷ್ ಮಾಡಿ, ಮತ್ತು ಇನ್ನೊಂದು ಮುಖ್ಯವಾದ ಒಂದು ಕಹಿ ಘಟನೆ ಏನಾಯ್ತು ಅಂತ ಹೇಳಿದರೆ, ಹಜ್ ಭವನದಲ್ಲಿ ನಾವೇನು ಕ್ಲಾಸ್ ರೂಮ್ನಲ್ಲಿ, ಆಡಿಟೋರಿಯಂನಲ್ಲಿ ಕ್ಲಾಸ್ ರೂಮ್ ಪ್ರಾರಂಭ ಮಾಡ್ಬೇಕಂತ ಮಾಡಿದ್ವಿ. ಅಲ್ಲಿ ನಮಗೆ ಫೈರ್ ಇನ್ಸಿಡೆನ್ಸ್ ಆಗಿ ಒಂದು ಫೈರ್ ಇದಾಯಿತು, ಇನ್ಸಿಡೆನ್ಸ್ ಆಯಿತು. ಆಗೋದ್ರಿಂದ ಆ ಎಲ್ಲ ಎಂಟೈರ್ ನಮ್ಮದೇನು ಆಡಿಟೋರಿಯಂ ಇತ್ತು, ಎಂಟೈರ್ ಬರ್ಂಟ್ ಆಯ್ತು ಅದು. ಆದರೂ ಸಹ ನಾವು ಒಂದು ಚಾಲೆಂಜ್ ಆಗಿ ತೆಗೆದುಕೊಂಡು ಸುಮಾರು 15 ದಿವಸ ಒಳಗಡೆ ಬೇರೆ ಕಡೆ ಶಿಫ್ಟ್ ಮಾಡಿ, ಎಲ್ಲ ತಯಾರಿ ಮಾಡಿ, ಅಭ್ಯರ್ಥಿಗಳಿಗೆ ನಾವು ಎಕ್ಸಾಮ್ ಮೂಲಕ ಮಾಡಿದ್ವಿ.
ಸರ್, ಮೈನಾರಿಟಿ ಡಿಪಾರ್ಟ್ಮೆಂಟ್ದ ಆಫೀಸರ್ಸ್ ತುಂಬ ಪರಿಶ್ರಮ ಪಟ್ಟಿದ್ದಾರೆ ಇದಕ್ಕೆ. ಅವರಿಗೆ ಏನು ಹೇಳಿಕೆ?
ಖಂಡಿತ ಖಂಡಿತ. ನಮ್ಮೆಲ್ಲ ಇಲಾಖೆ, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಆಗಲಿ, ನಮ್ಮ ಡಿಸ್ಟ್ರಿಕ್ಟ್ ಆಫೀಸರ್ ಆಗಲಿ, ಎಲ್ಲರೂ ಸಹ, ಮತ್ತು ಎಸ್ಪೆಷಲಿ ನಮ್ಮ ವಾರ್ಡನ್ಸ್, ಎಸ್ಪೆಷಲಿ ವಾರ್ಡನ್ಸ್ ಆಗಲಿ, ತಾಲೂಕು ಆಫೀಸರ್ಸ್ ಆಗಲಿ, ಎಲ್ಲವೂ ಸಹ ತುಂಬ ಚಾಲೆಂಜಸ್ ಫೇಸ್ ಮಾಡಿದ್ವಿ ನಾವು. ಯಾಕಂದರೆ ಹ್ಯೂಮನ್ ರಿಸೋರ್ಸ್ ಮೊಬಿಲೈಸೇಷನ್ ತುಂಬ ಕಷ್ಟ ಕಷ್ಟ ಆಯ್ತು ನಮಗೆ. ಫಾರ್ ಎಕ್ಸಾಂಪಲ್, ಕುಕ್ಸ್ ಆಗಲಿ, ಇವೆಲ್ಲವೂ ಸಹ ಸಾಕಷ್ಟು ನಮಗೆ ಸಮಸ್ಯೆಗಳು ಆದವು. ಅವೆಲ್ಲ ಸಮಸ್ಯೆಗಳು ನಾವು ಮೆಟ್ಟಿ ಮೀರಿ ನಾವು ಈ ಸಾಧನೆ ಮಾಡಲಿಕ್ಕೆ ಒಂದು ಇದಾಯಿತು, ದಾರಿದೀಪ ಆಯಿತು. ಆ ತರಬೇತಿ ಜೊತೆ ಜೊತೆಯಾಗಿ how we should be a disciplined person as a citizen of country, so what is our duty, ಅದರ ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ ಬಗ್ಗೆಯೂ ಸಹ ಅವ್ರಿಗೆ ನಾವು ಟೀಚ್ ಮಾಡ್ತಿದ್ವಿ. ಮೋರಲ್ ವ್ಯಾಲ್ಯೂಸ್ ಬಗ್ಗೆಯೂ ಸಹ ಟೀಚ್ ಮಾಡ್ತಿದ್ವಿ. ಈ ಥರ ಮಾಡಿ ಒಂದು ಓವರಾಲ್ ಒಂದು ಪ್ರೋಗ್ರೆಸ್ ಕಾಣಲಿಕ್ಕೆ ನಮಗೆ ಸಾಧ್ಯ ಆಯಿತು.
Sir, last message to community, ಅಂದರೆ ಮೈನಾರಿಟಿ.
ಅದೇ ಮೆಸೇಜ್ ಟು ಕಮ್ಯುನಿಟಿಗೆ ಅಂದರೆ, ಮುಂದುವರೆದು ಈ ವರ್ಷ ಸಹ ನಾವು 300 ಸ್ಟೂಡೆಂಟ್ಸ್ಗೆ ನಾವು ಈಗಾಗಲೇ ಎಕ್ಸಾಮ್ ಮಾಡಿದ್ದೀವಿ. We are selecting based on merit. So ತುಂಬ ಬೇಡಿಕೆ ಬಂದುಬಿಟ್ಟಿದೆ ಇದಕ್ಕೆ, ತುಂಬ ಬೇಡಿಕೆ ಬಂದಿದೆ. We are getting daily ಒಂದು minimum 5 to 6 calls for this recruitment of the students actually. ಈ ಸಲನೂ ಸಹ ನಾವು 300 ಸ್ಟೂಡೆಂಟ್ಸ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಈ ಸಲ ಸ್ಟ್ರಾಟಜಿ ಚೇಂಜ್ ಮಾಡಿದ್ದೀವಿ. ಇನ್ನೂ ಸ್ಟಿಲ್ ಮೋರ್ ಎಫೆಕ್ಟಿವ್ ಟ್ರೈನಿಂಗ್ ಮಾಡಲಿಕ್ಕೆ IAS separate ಮಾಡ್ತಾ ಇದ್ದೀವಿ, KAS separate ಮಾಡ್ತಾ ಇದ್ದೀವಿ. ತೊಂದರೆ ಏನಾಗ್ತಾ ಇದೆ ಅಂದರೆ, ಕೆಲವು ಸ್ಟೂಡೆಂಟ್ಸ್ಗೆ ಲ್ಯಾಂಗ್ವೇಜ್ ತೊಂದರೆ ಇರ್ತದೆ actually. So those who are interested to do the IAS, ಅವರು ಸಪ್ರೇಟ್ ಓನ್ಲಿ IAS ಮಾಡ್ಬೋದು. Those who are interested in KAS and other exams, they can prepare only for KAS. Separate institutions ಸಹ ಟೆಂಡರ್ ಕರೆದಿದ್ದೀವಿ, ಪ್ರೊಸೆಸ್ನಾಗಿದೆ. ಶಾರ್ಟ್ಲಿ ನಾವು ಇನ್ನೊಂದು 15 ದಿವಸ ಒಳಗಡೆ ಅದು ಸಹ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಏನೇನು ನಮಗೆ ಓವರ್ ಹರ್ಡಲ್ಸ್ ಇದ್ದು ಅವೆಲ್ಲವೂ ಸಹ ಇಂಪ್ರೂವ್ಮೆಂಟ್ ಮಾಡಿ ನೆಕ್ಸ್ಟ್ ತರಬೇತಿಯನ್ನು ನಾವು ಪ್ರಾರಂಭ ಮಾಡಲಿಕ್ಕೆ ನಾವು ಇನ್ನೊಂದು ತಿಂಗಳೊಳಗಡೆ ಪ್ರಾರಂಭ ಮಾಡಲಿಕ್ಕೆ ನಾವು ಹೋಗ್ತಾ ಇದ್ದೀವಿ.
ಒಂದು ಅಂದಾಜು ಯಾವಾಗ ಅನೌನ್ಸ್ ಮಾಡ್ತೀರಾ?
ಅಲ್ಲ, ಆಲ್ರೆಡಿ ಪ್ರೊಸೆಸ್ನಾಗಿದೆ. ಹಾರ್ಡ್ಲಿ ಇನ್ನೊಂದು ಎಲ್ಲ ಎಕ್ಸಾಮು ಮುಗೀತು, ಎಲ್ಲ ಎಕ್ಸಾಮ್ is over, result ಸಹ ಫೈನಲ್ ಆಗಿದೆ. ಸೊ ರಿಸಲ್ಟು ಸಹ ಅನೌನ್ಸ್ ಮಾಡ್ತಾ ಇದ್ದೀವಿ. ನಮಗೆ ಇದ್ರಾಗ merit list last merit 80 to 85%ಗೆ ನಮಗೆ ಮೆರಿಟ್ ಲಿಸ್ಟ್ ಇದಾಗ್ತಾ ಇದೆ. ಈ ಸಲನೂ ಸಹ ಸುಮಾರು 4500 ಸ್ಟೂಡೆಂಟ್ಸ್ ಅಪ್ಲಿಕೇಶನ್ ಹಾಕಿದರು. ಅದರಲ್ಲಿ ಸುಮಾರು ಎಲ್ಲರೂ ಸಹ ಎಕ್ಸಾಮ್ ಬರೋದು ಸುಮಾರು 300 ಸ್ಟೂಡೆಂಟ್ಸ್ ನಾವು ಆಯ್ಕೆ ಮಾಡ್ತಾ ಇದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.